ಕೃಷಿಯಲ್ಲಿ ಖರ್ಚು ನಷ್ಟ ಇಲ್ಲದೆ ಬೀಜದಿಂದ ಹಿಡಿದು ಮಾರುಕಟ್ಟೆವರೆಗೂ ಸುಲಭವಾಗಿ ಕೃಷಿ ಮಾಡಬಹುದಾ? ಮಾಡಬಹುದು. ಹೇಗಂದ್ರ ರೈತ ಬಾಂಧವರೇ, ಇಲ್ಲಿ ಕೇಳಿ, ಹಾಸನಕ್ಕೆ ಬರ್ತಾ ಇದ್ದಾರೆ ನೈಸರ್ಗಿಕ ಕೃಷಿಗೆ ಹೆಸರುವಾಸಿಯಾದ ಪದ್ಮಶ್ರೀ ಡಾಕ್ಟರ್ subhash palekar ಅವರು. ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ 4 ದಿನ ನಡೆಯುವ ನೈಸರ್ಗಿಕ ಕೃಷಿಯ ಕಾರ್ಯಾಗಾರದಲ್ಲಿ ಸ್ವತಃ subhash palekar ಅವರಿಂದ ಮಾರ್ಗದರ್ಶನ ಪಡೆಯಲು ನಿಮಗಿದು ಸುವರ್ಣ ಅವಕಾಶ. ಕೃಷಿಯಲ್ಲಿ ಖುಷಿಯೂ ಇದೆ, ಲಾಭವೂ ಇದೆ. ಆದ್ರೂ ರೈತರು ಕಣ್ಣೀರ್ ಹಾಕೋದು ತಪ್ತಾ ಇಲ್ಲ, ನೇಣಿಗೆ ಶರಣಾಗುವುದು ಕೂಡ ತಪ್ತಾ ಇಲ್ಲ. ಯಾಕೆ? ಹಸಿರು ಕ್ರಾಂತಿಯಿಂದ ಕೃಷಿ ಭೂಮಿಯಲ್ಲಿ ಕಾಂತಿಯನ್ನ ನೋಡಲು ಹೋಗಿ ಕೃಷಿನ ಚಿಂತೆಗೆ ದೂಡಿ ರೈತರು ಗ್ರಾಮ ಬಿಟ್ಟು ನಗರಕ್ಕೆ ಹೋಗುವ ಪರಿಸ್ಥಿತಿ ಬಂದಿದೆ. ರೈತ ಬಾಂಧವರೇ, ರಾಸಾಯನಿಕ ಗೊಬ್ಬರ, ಹೈಬ್ರಿಡ್ ಬೀಜಗಳು, ಆಧುನಿಕ ಯಂತ್ರೋಪಕರಣಗಳಿಗೆ ದಾಸರಾಗಿ ಸಾಲದಲ್ಲಿ ಕೈ ತೊಳೆದಿದ್ದು ಸಾಕು. ಪದ್ಮಶ್ರೀ ಡಾಕ್ಟರ್ subhash palekar ಅವರ ನೈಸರ್ಗಿಕ ಕೃಷಿಯನ್ನ ಅಳವಡಿಸಿಕೊಂಡು ಬದುಕು ಬಂಗಾರ ಮಾಡಿಕೊಳ್ಳೋಣ ಬನ್ನಿ. ಜನವರಿ 3ರಿಂದ 6ನೇ ತಾರೀಕಿನವರೆಗೂ 4 ದಿನ ನಡೆಯುವ ಕಾರ್ಯಾಗಾರ ಇದು. ಸ್ಥಳ ಹಾಸನ ಜಿಲ್ಲೆ ಬೇಲೂರು ತಾಲೂಕು ಹಳೆಬೀಡು ಹೋಬಳಿಯಲ್ಲಿರುವ ಶ್ರೀ ಕ್ಷೇತ್ರ ಪುಷ್ಪಗಿರಿಯಲ್ಲಿ ನಡೆಯುತ್ತೆ. ನೀವೇ ಬೀಜ ಗೊಬ್ಬರವನ್ನ ತಯಾರಿಸಿ ನೈಸರ್ಗಿಕವಾಗಿ ಮಣ್ಣನ್ನ ಫಲವತ್ತುಗೊಳಿಸಿ ಬೆಳೆ ಬೆಳೆಯುವುದು ಹೇಗೆ ಎಂಬ ಮಾಹಿತಿಯನ್ನ ಪಡೆಯಿರಿ. ಕಾರ್ಯಾಗಾರಕ್ಕೆ ಬರುವ ರೈತರಿಗೆ ಊಟ ವಸತಿಯ ವ್ಯವಸ್ಥೆಯನ್ನ ಕಲ್ಪಿಸಲಾಗುತ್ತೆ. ಆಸಕ್ತ ರೈತರು ಕೂಡಲೇ 800 ರೂಪಾಯಿ ಹಣವನ್ನ ಪಾವತಿ ಮಾಡುವ ಮೂಲಕ ನೋಂದಣಿಯನ್ನ ಮಾಡಿಕೊಳ್ಳಿ. ಡಿಸೆಂಬರ್ 25ರ ಒಳಗೆ ನೋಂದಣಿ ಮಾಡಿಕೊಳ್ಳುವ ಮೊದಲ 800 ರೈತರಿಗೆ ಮಾತ್ರ ಇದು ಸುವರ್ಣ ಅವಕಾಶ. ನಮಗೆ 800 ರೂಪಾಯಿ ಪಾವತಿ ಮಾಡುವಷ್ಟು ದುಡ್ಡಿಲ್ಲ, ಕಷ್ಟ ಇದೆ ಅನ್ನುವಂತ ರೈತರು ನಿಮಗೆ ಕೃಷಿಯಲ್ಲಿ ಆಸಕ್ತಿ ಇದ್ರೆ ನೀವು ಕಾರ್ಯಾಗಾರಕ್ಕೆ ಹಾಜರಾಗಬಹುದು. ಹೇಗೆ ಅಂದ್ರ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುವಂತ ನಂಬರ್ಗೆ ಸಂಪರ್ಕ ಮಾಡಿ ನಿಮಗೆ ಕಾರ್ಯಾಗಾರಕ್ಕೆ ಹಾಜರಾಗುವ ವ್ಯವಸ್ಥೆಯನ್ನ ಮಾಡ್ಕೊಡ್ತಾರೆ. ಇಷ್ಟೇ ಅಲ್ಲ ರೈತ ಬಾಂಧವರೇ, ಮನೆಯಲ್ಲಿ ದನಕರುಗಳು, ತೋಟದಲ್ಲಿ ಬೆಳೆ ಇದೆ, ಈ 4 ದಿನ ಕಾರ್ಯಾಗಾರಕ್ಕಾಗಿ ಇದೆಲ್ಲವನ್ನು ಬಿಟ್ಟು ಬರ್ಲಿಕ್ಕೆ ಆಗೋದಿಲ್ಲ ಅನ್ನುವಂತ ರೈತ ಬಾಂಧವರೇ, ಇಲ್ಲಿ ಕೇಳಿ, ನಿಮ್ಮ ಮನೆಯಲ್ಲಿರುವ ವಿದ್ಯಾವಂತ ಮಗಳಾಗ್ಲಿ ಅಥವಾ ಮಗ ಆಗ್ಲಿ, ಅವರಿಗೆ ಕೃಷಿಯಲ್ಲಿ ಆಸಕ್ತಿ ಇದ್ದಿದ್ರೆ ಅವರನ್ನ ನೀವು ಕಾರ್ಯಾಗಾರಕ್ಕೆ ಕಳಿಸೋ ಮೂಲಕ ನೀವು ನೈಸರ್ಗಿಕ ಕೃಷಿಯ ಮಾಹಿತಿಯನ್ನ ಪಡಿಬಹುದು. ನಿಮ್ಗೀಗ ಒಂದ್ ಪ್ರಶ್ನೆ ಮೂಡ್ಬೋದು, subhash palekar ಅವರು ಮಹಾರಾಷ್ಟ್ರದವರು, ಅವ್ರಿಗೆ ಕನ್ನಡ ಬರೋದಿಲ್ಲ, ಸೊ ಈ ಸಂದರ್ಭದಲ್ಲಿ ನಮ್ಗೆ ಕನ್ನಡದಲ್ಲಿ ಮಾಹಿತಿ ಅರ್ಥ ಆಗೋದು ಹೇಗೆ ಅಂತ ಯೋಚನೆ ಮಾಡಕ್ ಹೋಗ್ಬೇಡಿ. ಟ್ರಾನ್ಸ್ಲೇಟ್ ಮಾಡೋಕೆ ಬೇರೆ ವ್ಯವಸ್ಥೆ ಇರುತ್ತೆ. ಕಾರ್ಯಾಗಾರದ ಬಗ್ಗೆ ಇನ್ನಷ್ಟು ಮಾಹಿತಿನ ಪಡಿಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವ ನಂಬರ್ಗೆ ಕರೆ ಮಾಡೋ ಮೂಲಕ ಇನ್ನೂ ಹೆಚ್ಚಿನ ಮಾಹಿತಿನ ಪಡೆದು ಕಾರ್ಯಾಗಾರಕ್ಕೆ ಅಟೆಂಡ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.